ಶರಣ ಮೆರೆ ಮಿಂಡಯ್ಯ ಅವರ ಒಂದು ವಚನ. ಬೋಧೆಯ ಹೇಳಿ ಉಂಬವಂಗೆ ಆಗುಚೇಗೆಯ ಮಾತೇಕೆ, ಆವ ಮಾತ ಕಲಿತ ಮಾಗತನಂತೆ ಆಟವ ಕಲಿತ ಕೊಲ್ಲಾಟಿಕನಂತೆ, ಛೆ ಅದೇ ಥರ ಅರಿವು ಐಕಟ ದೂರ ರಾಮೇಶ್ವರ ಲಿಂಗಕ್ಕೆ ಮುನ್ನವೇ ದೂರ. ವಚನಕಾರ ಮೆರೆ ಮಿಂಡಯ್ಯ ಅವರು 12ನೇ ಶತಮಾನದಲ್ಲಿ ಅದು ಎಂತಹದ್ದೇ ಕಾಯಕ ಇರಲಿ ಅದನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಕ್ಕಂಥವನೇ ನಿಜ ಶರಣ ಅಂತೇಳಿ ಸಾರದಂಥವರು. ಬರೀ ಮಾತುಗಾರಿಕೆಯಿಂದ ಅಥವಾ ಬೋಧನೆಯಿಂದ ಜನರನ್ನು ಮರಳು ಮಾಡುವಂತಹ ಕುಟಿಲರನ್ನು ತನ್ನ ವಚನದಲ್ಲಿ ಇವರು ಖಂಡಿಸ್ತಾರೆ. ವಚನಕಾರರು ಬೋಧನೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ತಮ್ಮ ನಡೆ ನುಡಿ ಎಲ್ಲದರಲ್ಲೂ ಕೂಡ ಕ್ರಿಯಾಶೀಲತೆಯನ್ನು ಮೈಗೂಡಿಸಿಕೊಂಡಂಥವರಾಗಿದ್ದರು. ಶರಣರು ಬೋಧನೆ ಮಾಡ್ತಾ ಅಥವಾ ಉಪದೇಶ ಮಾಡ್ತಾ ಕುಂತರೆ ಹೊಟ್ಟೆ ತುಂಬೋದಿಲ್ಲ. ಅವರು ದುಡಿಯಬೇಕು ಮತ್ತು ಇತರರನ್ನು ಕೂಡ ದುಡಿಮೆಗೆ ಪ್ರೇರೇಪಿಸಬೇಕು. ಅಂತಹವರನ್ನು ನಿಜ ಶರಣ ಅಂತೇಳಿ ಮೆರೆಮಿಂಡಯ್ಯನವರು ಇಲ್ಲಿ ಕರೀತಾ ಹೋಗ್ತಾರೆ. ಅದರಂತೆ ಈ ವಚನದಲ್ಲಿ ಬರೀ ಬೋಧನೆಯನ್ನು ಹೇಳ್ತಾ ಕುಂತ್ರೆ ಉಂಬವನಿಗೆ ಅಂದರೆ ಹಸಿದವನಿಗೆ ಊಟ ಸಿಗ್ತದ? ಈ ಲೋಕದಲ್ಲಿ ಏನೆಲ್ಲ ಆಗು ಹೋಗುಗಳು ಸಾವಿರ ಇರಬಹುದು, ಆದರೆ ಹಸಿದವನಿಗೆ ಮೊದಲು ಊಟ ಕೊಡಬೇಕಲ್ವೇ? ಮೊದಲು ಊಟ ನೀಡಿ, ಆನಂತರ ಆತನಿಗೆ ಬೋಧಿಸಬೇಕೇ ಹೊರತು ಬರೀ ಬೋಧನೆಯೇ ವ್ಯವಹಾರ ಆಗಬಾರ್ದು. ಈ ಥರ ಮಾತನಾಡ್ತಾ ಮಾತನಾಡ್ತಾ ಹೋದರೆ ಅದು ಕೋಲಾಟ ಆಡುವಂತಹ ಆಟದಂತೆ ಮಾತು ಕೂಡ ಒಂದು ಆಟವಾಗಿಯೇ ಹೋಗ್ತದೆ. ಶರಣರು ಮಾತನಾಡಿದ್ರು ಅಂತಂತಂದರೆ ಅದು ಅನುಭವದಿಂದ ವೇದ್ಯ ಆಗಿರಬೇಕು. ಶರಣರ ಮಾತು ಮನರಂಜನೆಗೆ ಸೀಮಿತವಾದುದಲ್ಲ. ಒಂದು ವೇಳೆ ಅದು ಮನರಂಜನೆಗೆ ಸೀಮಿತವಾದರೆ ಅದು ಆಟ ಆಗ್ಬಿಡ್ತದೆ. ಅದನ್ನೇ ಮೆರೆಮಿಂಡಯ್ಯನವರು ಛೀ ಅದೆಂತಹ ತಿಳುವಳಿಕೆ ಅದು ಅಂತೇಳಿ ಛೇಡಿಸ್ತಾರೆ. ಹಾಗಾಗಿ ಬಸವಣ್ಣನವರು ಕೂಡ ಹೇಳಿರುವಂತೆ ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಅನ್ನುವಂತಹ ಮಾತು ಮೆರೆಮಿಂಡಯ್ಯನವರ ಈ ಒಂದು ವಚನವನ್ನು ಓದಿದಾಗ ಸತ್ಯ ಅಂತೇಳಿ ಅನಿಸುತ್ತೆ. ಹಾಗಾಗಿ ನಾವಾಡುವ ಮಾತುಗಳಿಗೆ ಮೌಲ್ಯ ಬರಬೇಕಾದ್ರೆ ಅದು ಸತ್ಯಭರಿತವಾಗಿರಬೇಕೇ ಹೊರತು ಜಾಳದ ಅಭಿವ್ಯಕ್ತಿ ಆಗಿರಬಾರ್ದು ಅಂತಕ್ಕಂಥದ್ದು ಮೆರೆಮಿಂಡಯ್ಯನವರ ಈ ಒಂದು ವಚನದ ಸಾರ ಅಂತೇಳಿ ಭಾವಿಸ್ಬೋದು.